ಸ್ನೇಹಿತರೆ, ರೈತರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಹದಿನಾರನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು. ಹೌದು ಸ್ನೇಹಿತರೆ, ಎಲ್ಲಾ ರೈತರು ಇಡೀ ದೇಶಾದ್ಯಂತ ಕಾಯ್ತಾ ಇದ್ರು, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಕೊನೆಗೂ ಮೋದಿ ಸರ್ಕಾರ ಏನಿದೆ ಅಂದ್ರೆ ಕೇಂದ್ರ ಸರ್ಕಾರ ಹದಿನಾರನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಮಾಡಿತು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಈ ಬಾರಿ ಏನಿದೆ ಹದಿನಾರನೇ ಕಂತಿನ ಹಣ ಬಹಳಷ್ಟು ಸ್ಪೆಷಲ್ ಆಗಿದೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕಳೆದ ಬಾರಿನೇ ಏನು ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಈ ಬಾರಿ ಅಂದ್ರೆ ನೆಕ್ಸ್ಟ್ ಹದಿನಾರನೇ ಕಂತಿನ ಹಣಕ್ಕೆ ಆ, ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಹಣವನ್ನ ರೈತರಿಗೆ ಕೊಡ್ಬೇಕಂತ ನಿರ್ಧಾರ ಮಾಡಲಾಗಿತ್ತು. ಆದ್ರೆ ಹದಿನೈದನೇ ಕಂತಿನ ಹಣದಲ್ಲಿ ಬಂದಿದ್ದಿಲ್ಲ. ಈ ಬಾರಿ ಏನಿದೆ ಅಂದ್ರೆ ವರ್ಷಕ್ಕೆ ಮೂರು ಕಂತುಗಳನ್ನ ಬಿಡುಗಡೆ ಮಾಡಲಾಗುತ್ತೆ. ಅದರಲ್ಲಿ ಆರು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ರು. ಈಗ ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ಬೇಕು. ಅಂದ್ರೆ ಒಂದು ಕಂತ್ ಒಂದು ಕಂತಿಗೆ ಏನು ಆ, ನಿಮಗೆ ಎರಡು ಸಾವಿರ ಹಣ ಬರ್ತಾ ಇತ್ತು. ಇನ್ ಮುಂದೆ ಅದರ ಬದಲಾಗಿ ಇನ್ನೂ ಹೆಚ್ಚು ಜಾಸ್ತಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತ ಕೇಂದ್ರ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಈ ಬಾರಿ ಏನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣದಲ್ಲಿ ಹೆಚ್ಚು ಹಣ ಬರುವಂತ ಸಾಧ್ಯತೆ ಇದೆ. ಹಾಗಾದ್ರೆ ನೀವೇನಾದ್ರೂ ರೈತರಾಗಿದ್ರೆ ಕೂಡಲೇ ಈ ಒಂದು ಮಾಹಿತಿಗೆ ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬ ರೈತರಿಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಹಾಗಾದ್ರೆ ಬನ್ನಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹೊಸ ಅಪ್ಡೇಟ್, ಹದಿನಾರನೇ ಕಂತಿನ ಹಣ ಯಾವ ದಿನಾಂಕ ರೈತರ ಖಾತೆಗೆ ಬರುತ್ತೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮ್ಗಾಗಿ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡೋದರಿಗೆ ಒಂದು ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಕಳಿಸಿರುವಂತಹ ಒಂದು ಹೊಸ ಅಪ್ಡೇಟ್ ಎಲ್ಲಾ ರೈತರು ಕಾಯ್ತಾ ಇದ್ರು. ಹದಿನೈದನೇ ಕಂತಿನ ಹಣವನ್ನ ಪಡೆದು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ನಮ್ಗೆ ಅಂತ ಕಾಯ್ತಾ ಇದ್ರು. ಅಂದ್ರೆ ಯಾವ ದಿನಾಂಕ ಬರುತ್ತೆ ಅಂತ ಕಾಯ್ತಾ ಇದ್ರು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ನಾಲ್ಕು ತಿಂಗಳ ಒಮ್ಮೆ ಈ ಒಂದು ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ. ಈಗ ಅದೇ ಈಗ ಏನು ನವೆಂಬರ್ ನಲ್ಲಿ ಹಣ ಬಿಡುಗಡೆ ಆಗಿತ್ತು ಹದಿನೈದನೇ ಕಂತು. ಈ ಬಾರಿ ಹದಿನಾರನೇ ಕಂತಿನ ಹಣ ಯಾವ ದಿನಾಂಕ ಬರುತ್ತಂತ ಎಲ್ಲಾ ರೈತರು ಕಾಯ್ತಾ ಇದ್ದಾರೆ. ಕೊನೆಗೂ ಕೇಂದ್ರ ಸರ್ಕಾರ ಈ ಒಂದು ದಿನಾಂಕವನ್ನ ಆ, ತಿಳಿಸಿದೆ. ಇಲ್ಲಿ ಆ ಒಂದು ಅಫಿಷಿಯಲ್ ಆಗಿ ಈ ಒಂದು ಕೆಲವೊಂದು ಮಾಧ್ಯಮಗಳ ವರದಿ ಪ್ರಕಾರ ನಮ್ಗೆ ತಿಳಿದು ಬಂದಿರುವಂತದ್ದು. ಈಗ ಏನಪ್ಪಾ ಅಂತಂದ್ರೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣವನ್ನ ಅತಿ ಶೀಘ್ರದಲ್ಲಿ, ಅಂದ್ರೆ ಮುಂಬರುವಂತ ಒಂದು ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಅತಿ ಬೇಗನೆ ರಿಲೀಸ್ ಮಾಡ್ಬೇಕಂತ ಕೇಂದ್ರ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದಂತೆ. ಅಂದ್ರೆ ನಿಮಗೆ ಮಾರ್ಚ್ ಹತ್ತರ ನಂತರ, ಹೌದು ಸ್ನೇಹಿತರೆ, ಈ ತಿಂಗಳ ಇಲ್ಲ ನಿಮಗೆ ಹಣ, ಮಾರ್ಚ್ ಹತ್ತರ ನಂತರ ನಿಮಗೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗೆ, ಅಂದ್ರೆ ರೈತರ ಖಾತೆಗೆ ಜಮಾ ಮಾಡ್ತಾರಂತೆ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್, ಮಾರ್ಚ್ ಹತ್ತರ ನಂತರ ಹದಿನಾರನೇ ಕಂತಿನ ಹಣ ರೈತರ ಖಾತೆಗೆ ಬರುತ್ತೆ. ಈ ಬಾರಿ ಒಂದು ಎರಡು ಸಾವಿರ ಅಲ್ಲ, ಎರಡು ಸಾವಿರಕ್ಕಿಂತ ಹೆಚ್ಚಿನ ಒಂದು ಹಣ ಬರುವಂತ ಸಾಧ್ಯತೆ ಇದೆ. ಅಂದ್ರೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಹಣ ಪ್ರತಿಯೊಬ್ಬ ರೈತರ ಖಾತೆಗೆ ಹಣ ಬರುವಂತ ಎಲ್ಲ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳಿಂದ ನಮ್ಗೆ ತಿಳಿದು ಬಂದಿರುವಂತದ್ದು. ಹಾಗಾದ್ರೆ ಈ ತಿಂಗಳ ಬಿಟ್ಟು ನಿಮ್ಗೆ ಮಾರ್ಚ್ ಹತ್ತರವರೆಗೆ ವೇಟ್ ಮಾಡ್ಲೇಬೇಕು ಹದಿನಾರನೇ ಕಂತಿನ ಹಣ ಪಡೆಯೋದಕ್ಕೆ ರೈತರು. ಹಾಗಾದ್ರೆ ಹದಿನಾರನೇ ತಾರೀಕಿಗೆ ಕಾದು ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಬರುತ್ತೆ ಅನ್ನೋದನ್ನ.